ಬುಧವಾರ ಸಂಜೆ ಧಾರಾಕಾರವಾಗಿ ಸುರಿದ ಮಳೆಗೆ Basavakalyan ತಾಲೂಕಿನ ಗೌರ ಗ್ರಾಮದ ರಸ್ತೆ ಸೇತುವೆ ಮಳೆಯಿಂದ ಕೊಚ್ಚಿಕೊಂಡು ಹೋಗಿದ ಪರಿಣಾಮ ರಾತ್ರಿ ವೇಳೆ ವಾಹನ ಸವಾರರು ಇನ್ನಿಲ್ಲದ ಪರದಾಟ ನಡೆಸುವಂತಾಯಿತು. ಇನ್ನು ಗುರುವಾರ ಸಂಜೆ ಮೀನುಗಾರಿಕೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ Mala b narayanrao ಅವರು ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಫೋನ್ ಕರೆ ಮೂಲಕ ಮಾತನಾಡಿ ಇಂದೇ ವಾಹನ ಹಾಗೂ ಜನ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು, ಹಾಗೆ ಆದಷ್ಟು ಬೇಗ ರಸ್ತೆ ಸುಧಾರಣೆ ಮಾಡಬೇಕು ಎಂದು ಸೂಚಿಸಿದರು. ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಕರೆ ಮಾಡಿ ರಸ್ತೆ ಸೇತುವೆ ಕೊಚ್ಚಿ ಹೋದ ಕಾರಣ ಪ್ರಯಾಣಿಕರಿಗೆ ಮತ್ತು ಸಾರ್ವಜನಿಕರಿಗೆ ವಿಪರೀತ ಸಮಸ್ಯೆ ಆಗ್ತಿದ್ದು ಕೂಡಲೇ ತಾವು ಮುತುವರ್ಜಿ ವಹಿಸಿ ಸಮಸ್ಯೆ ಬಗೆಹರಿಸಬೇಕೆಂದು ಮನವಿ ಕೂಡ ಮಾಡಿದರು.
ಮೇಡಮ್, ಇಬ್ಬರು ಮೂವರು ತೀರ್ಕೊತಿರ.
ಮೇಡಮ್, ಗಾಡಿ ಆ ಕಡೆಯಿಂದ ಆ ಕಡೆ, ಬಸ್ಗಳೆಲ್ಲ ಆ ಕಡೆಯಿಂದ ಆ ಕಡೆ ಸ್ಟಾಪ್ ಆಗ್ಯಾವ್ರಿ, ಈ ಕಡೆಯಿಂದ ಈ ಕಡೆ ರೀ ಕನೆಕ್ಟಿವಿಟಿ.
ಬಂದಿದ್ರು ಎಲ್ಲ.
ಹೆಂಗ್ ಗೊತ್ತಾಯ್ತಿದೆ ಇಷ್ಟು ದೊಡ್ಡದಾಗಿ ಬಿದ್ದಿದ್ದು?
ಯಾ ಅದು ಒಂದು ಲೋಡ್ ಗಾಡಿ ಬಂದಿದ್ರಿ ಮೇಡಮ್.
ಹಾ.
ಲೋಡ್ ಗಾಡಿ ಬಂದು ಅದು ಹೋಗಕ್ಕೆಲ್ಲ ಪೂರ ಅದು ಹೆಂಗೆ ಒಳಗೆ ಕುಂತಿತ್ತಂತ.
ಹಾ.
ಮತ್ತು ಊರ್ಯಾರು ಬರ್ಬೇಕಾದ್ರೆ ಒಮ್ಮೆಲೆ ಒಮ್ಮೆ ಕೊಚ್ಕೊಂಡ್ ಬಂದ್ರೆ ಎಲ್ಲ ಆ ಕಡೆ ಅಂತ.
ಹ್ಮ್.
ಮುಂದೆ ಊರಾಗೆಲ್ಲ ಹೇಳೋರಿ, ಹಿಂಗೆಲ್ಲ ಇವೆಲ್ಲ ಊರೆಲ್ಲ ಹೋಗಿವ, ರೋಡ್ ನಿಂದಿರ್ಸಿದ್ದು ಮಾಡ್ಸಿ ಮಾಡ್ರಿ ಅಂತಂದ್ರು.
ಹಾ.
ಈಗ ಅವ್ರನ್ನು ನೋ ಹಂಗೇನೋ ಯಾಗಲ್ ಮಾಡಿ.
ಹಾ. ಮಾಡಿ, ನಾನು ಉಸ್ತುವಾರಿ ಮಂತ್ರಿಯವ್ರ ಜೊತೆ ಮಾತಾಡ್ತೀನಿ. ಆ, ಮಾತಾಡಿ ಹೇಳ್ತೀನಿ, ಚೆನ್ನಾಗಿ ಪರ್ಫೆಕ್ಟ್ ಆಗಿ ಪರ್ಮನೆಂಟ್ ಆಗಿ ಮಾಡಿ. ಹೌದಿಲ್ಲ ಬಸವರಾಜ್? ಹಾ.